ಕತ್ತಲಲ್ಲಿ ವಾಸ, ವಿದ್ಯಾಭ್ಯಾಸ ನಿಲ್ಲಿಸಿದ ವಿದ್ಯಾರ್ಥಿಗಳು.
ಕೌಡೇಶ್ವರ ನಗರ ರೀ. ಇಲ್ಲೇನ್ ಕರೆಂಟ್ ಇಲ್ಲ, ಏನಿಲ್ರಿ. ನಾವ್ ಹೆಂಗ್ ಇರ್ಬೇಕ್ರಿ? ಇಲ್ಲೇ ಬಂದ್ 4 ತಿಂಗ್ಳ ಆತ್ರಿ. ಏನ್ ಕರೆಂಟ್ ಇಲ್ದಕ್ಕ ಕತ್ತಲಾಗ ಅಡ್ಗಿ ಮಾಡ್ಕೊಂಡ್ ತಿನ್ನೋದಾಗೈತ್ರಿ. ಎಲ್ಲಾರ್ಗು ಭಾಳ ಮನವಿ ಮಾಡ್ಯಾರ್ರಿ. ಎಲ್ಲಾರು ಈ ಓಣ್ಯಾನವ್ರು ಭಾಳ ಪೇಚಾಡ್ಯಾರಿ, ಆದ್ರೂ ಏನಾಗವಲ್ರಿ. ಈ ಕಂಬ ಕುಂದ್ರಿಸಿ ಅಲ್ಲಿ 20 ದಿನ ಆತ್ರಿ. ಏನ್ ಕರೆಂಟಿನ ಲೈನ್ ಇಲ್ರಿ, ಏನಿಲ್ರಿ. ಈಗ ನಾವು ಓದ್ಕೋಬೇಕು ಹೆಂಗ್ರಿ? ಕತ್ತಲ್ದಾಗ ಓದ್ಕೋಬೇಕಾಗೈತ್ರಿ. ಏನ್ರ ಪಾಸ್ ಆದ್ರ ಬಂದು ಯಾರ ಕೇಳ್ತಾರನ್ರಿ ನಮ್ಮನ್ನ? ಫೇಲ್ ಆದ್ರೂ ಬಂದು ಯಾರ ಕೇಳ್ತಾರನ್ರಿ ನಮ್ಮನ್ನ? ಈಗ ನಾವ್ ಏನ್ ಮಾಡ್ಬೇಕ್ರಿ ಕತ್ತಲ್ದಾಗ ರೀ?
ಮತ್ತ ನಮ್ಮ ಹುಡುಗರು ಮತ್ತ ಈ
ಕತ್ತಲ್ದಾಗ ಹೆಂಗ್ ಓದ್ಕೋಬೇಕ್ರಿ ನಾವು? ಶಾಲೆಗೆ ಹೋಗ್ಬಿಟ್ಲೆ ನಾವು ಹೋಮ್ವರ್ಕ್ ಕೇಳ್ತಾರೆ. ನಾವು ಹೋಮ್ವರ್ಕ್ ಮಾಡಿಲ್ಲ ಅಂತಂದ್ರೆ ಹೆಂಗ್ ಅನಿಸುತ್ತೆ ನಮ್ಗೆ? ನಾವು ಅದಕ್ಕೆ ನಮ್ಗೆ ಕರೆಂಟ್ ಬೇಕಂತ ನಾವು ಜಗ್ಗಸತ ಮನವಿ ಮಾಡೇವ್ರಿ. ಆದ್ರೂ ಏನು ತಿಳ್ಕೊವಲ್ರಿ ಅವ್ರು. ಈಗ
ಮುನ್ಸಿಪಾಲ್ಟಿಗೆ ಬಂದು ಬಿಡ್ತಾರಂತ.
ನಾವೇನಾರ ಹಿಂಗೇನಾರ ಮಾಡತ್ತ ನಾವು ಮುನ್ಸಿಪಾಲ್ಟಿ ಬಂದು ಇದು ಮಾಡ್ಬೇಕಾಕೈತಿ ನೋಡಿ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ವ್ಯಾಪ್ತಿಯ 1ನೇ ವಾರ್ಡಿನಲ್ಲಿ ಬರುವ ಕೌಡೇಶ್ವರ ನಗರದಲ್ಲಿ ವಿದ್ಯುತ್ ಸೌಕರ್ಯ ಇಲ್ಲದೆ ಇಲ್ಲಿನ ನಿವಾಸಿಗಳು ಕತ್ತಲಲ್ಲಿ ವಾಸಿಸುತ್ತಾರೆ. ಕಳೆದ 15 ದಿನಗಳ ಹಿಂದೆ ಕೌಡೇಶ್ವರ ನಗರದಲ್ಲಿ ಹೊಸ ವಿದ್ಯುತ್ ಕಂಬ ಹಾಗೂ ತಂತಿಯನ್ನು ಅಳವಡಿಸಿದರೂ ಸಹ ವಿದ್ಯುತ್ ಸರಬರಾಜು ಮಾಡಿಲ್ಲ. ಇಲ್ಲಿನ ನಿವಾಸಿಗಳು ಪ್ರತಿದಿನ ರಾತ್ರಿ ಟಾರ್ಚ್ ಬೆಳಕಿನಲ್ಲಿ ಜೀವನ ಸಾಗಿಸಬೇಕಾಗಿದ್ದು, ವಿದ್ಯಾರ್ಥಿಗಳು ತಮ್ಮ ನಿತ್ಯದ ವಿದ್ಯಾಭ್ಯಾಸವನ್ನೇ ನಿಲ್ಲಿಸಿದ್ದಾರೆ. ಕಣ್ಮುಚ್ಚಿ ಕುಳಿತಿರುವ ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಹಾಗೂ ಚುನಾಯಿತ ಜನಪ್ರತಿನಿಧಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಸಮಸ್ಯೆಗೆ ಕ್ರಮ ಕೈಗೊಳ್ಳಬೇಕಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣವರ್.
ಹುಡುಗರು ಪರೀಕ್ಷೆ ಬಂದವು. ಇಲ್ಲೇ ಹುಡುಗರು ಕತ್ತಲ್ದ ಏನ್ ಮಾಡ್ಬೇಕ್ರಿ ಇಲ್ಲೇ?
ಅದ ಕರೆಂಟ್ ಕೊಟ್ಟಿನ ಹೆಸರಿಗೆ ಲೈನ್ ಎಳ್ದು ಹೋಗ್ಯಾರ, ಮತ್ತೆ ಕಲೆಕ್ಷನ್ ಕೊಟ್ಟಿಲ್ಲ, ಏನಿಲ್ರಿ. ಮತ್ತೆ ನಾವ್ ಹೆಂಗ್ ಜೀವನ ಮಾಡ್ಬೇಕು ಕತ್ತಲ್ದಾಗ?
ದೊಡ್ಡ ದೊಡ್ಡ ಹಾವು ಬಂದು ಮನ್ಯಾಗ ಹೊಕ್ಕೊಳಕತ್ತೇವ್ರಿ. ಇಲ್ಲೇ ನೀವ ಬಂದಿರ್ರಿ, ನಾವ್ ಆ ಕಡೆ ಹೊಕ್ಕೇವ್ರಿ.
ಅಂದ್ರ ಗೊತ್ತಾಗತ್ರಿ, ಇಲ್ಲಿ ನೋಡಿದ್ರ ಗೊತ್ತಾಕತಿ. ಇಲ್ಲಿ ಹಿಂದ್ ಕದಾರ ಅನ್ನೋದು ಏನ್ ಲೆಕ್ಕ ಹತ್ತಂಗಿಲ್ಲ ಏನ್ ನಿಮ್ಗೆ. ಅಲ್ಲಿ ಹೋಗಿ ಕುಂದಿರ್ತೀರಿ, ಕರೆಂಟ್ ಕೊಟ್ಟೇವಿ ಅನ್ನಂಗ ಹೆಸರು ಮಾಡಿ.
ಎಷ್ಟು ದಿನ ಆತ್ರಿ ಕಂಬ ಹಾಕಿ?
ಈಗ 20
ಆತ್ರಿ ಕರೆಂಟ್ ಕಂಬ ಹಾಕಿ. ಕರೆಂಟ್
ಲೈನ್ ಇಲ್ಲ, ಕಲೆಕ್ಷನ್ ಇಲ್ರಿ. ಹಂಗ ಕಂಬ ಹಾಕಿವನ್ನ ಹೆಸರು ಮಾಡಿ ಹೋಗ್ಬಿಟ್ಟಾರ್ರಿ.
ಹಾಕಿ ಹೋದವ್ರ ಹೊಳ್ಳೆ ಬಂದಿಲ್ರಿ ಅವ್ರು ನೋಡಾಕ. ಏನ್
ಈಗ ನೋಡಿದ್ರ ಮಕ್ಳಿಗೆ ಸ್ವಲ್ಪ ಪರೀಕ್ಷೆ ಬಂದವು, ಓದ್ಕೊಳಕ್ ಕತ್ತಲ್ದಾಗ ಏನ್ ಮಾಡ್ಬೇಕ್ರಿ ನಾವು?